ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹದೇವಸ್ವಾಮಿ.
ಹಂಗೆ ಇಟ್ಕೊಂಡೇ ಹಾಕಿ.
ಮೇಡಮ್ ಮೇಡಮ್ ಸೈಡಿಂದ ಮೇಡಮ್ ಸೈಡಿಂದ ಹಚ್ಚಿ ಮೇಡಮ್ ಸೈಡಿಂದ ಹಚ್ಚಿ.
ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್. ಬೇರೆ ಕೊಡಿ, ನೀವು ನಿಮಗೋಸ್ಕರ ಇರೋದು.
ಆ ಕಡೆಗೆ ನಿಂತ್ಕೊಳ್ಳಿ.
ಕುಡಿಯಲ್ಲ, ಸುಮ್ಮನೆ ಇಟ್ಕೊಳ್ಳಿ, ಸುಮ್ಮನೆ ಇಟ್ಕೊಳ್ಳಿ ಸಾಕು. ಸುಮ್ಮನೆ ತುಟಿ ಹತ್ರ ಇಟ್ಕೊಳ್ಳಿ ಸರ್.
ನಮ್ಮ ದೇಬೂರು ಗ್ರಾಮದಲ್ಲಿ ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಏನೋ ನರೇಗಾ ಯೋಜನೆ ಅಡಿ ಕೆಲಸ ಮಾಡುವಂತಹ ಮಹಿಳೆಯರಿಗೆ ಅವರಿಗೆ ನೆರವಾಗಬೇಕು, ಅವರ ಮಕ್ಕಳನ್ನು ಏನೋ ಅವ್ರಿಗೆ ಒಳ್ಳೆ ಟ್ರೀಟ್ಮೆಂಟನ್ನು ನೀಡಬೇಕು, ಅವರಿಗೆ ಕೆಲಸ ಮಾಡೋ ಸಂದರ್ಭದಲ್ಲಿ ಅವರ ಮಕ್ಕಳಿಗೆ ಒಂದು ಕೂಸಿನ ಮನೆಯನ್ನು ಸ್ಥಾಪಿಸಿ ಒಂದು ಶಿಶುಪಾಲನಾ ಕೇಂದ್ರಗಳಾಗಿ ಇರುವಂಥ ಕಟ್ಟಡಗಳನ್ನು ಕನ್ವರ್ಟನ್ನು ಮಾಡಿ ನಮ್ಮ ತಾಲೂಕಿನಲ್ಲಿ ಸುಮಾರು ಹದಿನೆಂಟು ಕಡೆ ಈ ಒಂದು ಶಿಶುಪಾಲನಾ ಕೇಂದ್ರಗಳು, ಕೂಸಿನ ಮನೆ ಇದನ್ನು ಸ್ಥಾಪನೆ ಮಾಡಲಾಗಿದೆ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಹನ್ನೊಂದು ಕಡೆ ಇದನ್ನು ಮಾಡಲಾಗಿದೆ. ಅದರಲ್ಲಿ ದೇಬೂರು, ದೇವನೂರು, ದೇವರಶೆಟ್ಟಿಪುರ, ದೇವರಮ್ಮನಹಳ್ಳಿ, ಹಾಡ್ಯ, ಹರದನಹಳ್ಳಿ, ಹುಳ್ಳಳ್ಳಿ, ಪುರ, ನೇರಳೆ ಇಷ್ಟು ಕಡೆ ಶಿಶುಪಾಲನಾ ಕೇಂದ್ರವನ್ನು ಸ್ಥಾಪನೆಯನ್ನು ಮಾಡಲಾಗಿದೆ. ಇದರಿಂದ ನರೇಗಾ ಕಾಮಗಾರಿಗಳಲ್ಲಿ ಮಹಿಳೆಯರ ಪಾತ್ರವನ್ನು ಇನ್ನೂ ಹೆಚ್ಚು ಮಾಡಲಿಕ್ಕೆ ಈ ಕೇಂದ್ರಗಳು ನೆರವಾಗಲಿದೆ. ಜೊತೆಗೆ ಮಕ್ಕಳಿಗೆ ಉತ್ತಮವಾದಂತಹ ಪೌಷ್ಟಿಕವಾದಂತಹ ನ್ಯೂಟ್ರಿಷನಲ್ಲಿ ರಿಚ್ ಇರುವಂತಹ ಆಹಾರವನ್ನು, ಹಾಗೆ ಅವ್ರಿಗೆ ಬೇಕಾದಂತಹ ಪ್ರೋಟೀನ್ ಆಗಲಿ ಇನ್ನಿತರ ಸಾಮಗ್ರಿಗಳನ್ನು ಈ ಕೇಂದ್ರಗಳಲ್ಲಿ ನೀಡಲಾಗ್ತದೆ. ಈಗಾಗಲೇ ತಮಗೆಲ್ಲ ಉದ್ದೇಶಿಸಿ ಈಗಾಗಲೇ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಅವರು ಮಾತನಾಡಿದ್ದಾರೆ, ಯಾವ ರೀತಿಯ ಒಂದು ಸುಸಜ್ಜಿತವಾದಂತಹ ಫೆಸಿಲಿಟಿಗಳನ್ನು ಇಲ್ಲಿ ನೀಡಲಾಗ್ತದೆ ಅಂತ. ಸುಮಾರು ಎಂಟು ಅವರು ಈ ಒಂದು ಕೇಂದ್ರಗಳಲ್ಲಿ ಮಕ್ಕಳ ಪೋಷಣೆಯನ್ನು ಮಾಡಲಾಗ್ತದೆ. ಅವರಿಗೆ ಬೇಕಾದಂತಹ ಸಾಮಗ್ರಿಗಳು, ಈಗ ಆಟ ಆಡಲಿಕ್ಕೆ ಸಾಮಾನುಗಳಾಗಿರ್ಬೋದು, ಜೊತೆಗೆ ಅವರ ಕಲಿ ಕಲಿಸಲಿಕ್ಕೆ basic A B C D ಆಗಲಿ ಇಂಥದ್ದು ಕಲಿಸಲಿಕ್ಕೆ ಅವ್ರಿಗೆ ಇನ್ನಿತರೆ ಸಾಮಗ್ರಿಗಳನ್ನು ಇಲ್ಲಿ ವ್ಯವಸ್ಥೆನ ಮಾಡಲಾಗಿದೆ. ಆದ್ದರಿಂದ ನಾನು ನಮ್ಮ ತಾಲೂಕಿನ ಎಲ್ಲ ನನ್ನ ತಾಯಂದ್ರಲ್ಲಿ ನನ್ನ ಅಕ್ಕ ತಂಗಿಯರಲ್ಲಿ ಮನವಿಯನ್ನು ಮಾಡ್ಕೋತೇನೆ, ಈ ಶಿಶುಪಾಲನಾ ಕೇಂದ್ರವನ್ನು ತಾವೆಲ್ಲರೂ ಕೂಡ ಸದುಪಯೋಗ ಪಡ್ಕೊಳ್ಳಿ. ಅದೇ ರೀತಿ ನರೇಗಾ ಏನಿದೆ, ನಾವು ಮಾನ್ಯ ಮನಮೋಹನ್ ಸಿಂಗ್ ಸಾಹೇಬರು ತಂದಂತಹ ಒಂದು ಉತ್ತಮವಾದಂತಹ ಯೋಜನೆ ನರೇಗಾದ ಅಡಿ ತಾವೆಲ್ಲರೂ ಕೂಡ ಕೆಲಸ ಕಾರ್ಯಗಳನ್ನು ಮಾಡುವಂತಹ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅದನ್ನು ಕೂಡ ಸದುಪಯೋಗ ಪಡ್ಕೊಂಡು ತಾವು ಯಾವುದೇ ಚಿಂತೆ ಇಲ್ಲದೆ ತಮ್ಮ ಮಕ್ಕಳನ್ನು ಈ ಒಂದು ಶಿಶುಪಾಲನಾ ಕೇಂದ್ರದಲ್ಲಿ ಇಲ್ಲಿ ಅವ್ರಿಗೆ ಬಿಟ್ಟು ಇಲ್ಲಿ ಅವರ ಪೂರ್ಣ ಪ್ರಮಾಣವಾದ ಪೋಷಣೆಯನ್ನು ಇಲ್ಲಿ ಆಗ್ತಿದೆ. ಯಾವುದೇ ಥರದ ತೊಂದರೆ ಆಗದಂತೆ ಇಲ್ಲಿನ ಸಿಬ್ಬಂದಿ ವರ್ಗದವರು ಅವ್ರಿಗೆ ನೋಡ್ಕೋತಾರೆ ಅಂತ ನಾನು ಕೂಡ ತಮ್ಮಲ್ಲಿ ಹೇಳ್ತಾ, ಈ ಒಂದು ಕೇಂದ್ರವನ್ನು ಈ ದೇವೂರು ಗ್ರಾಮದಲ್ಲಿ ನಾವು ಇನಾಗ್ರೇಟ್ ಮಾಡಿದ್ದೇವೆ. ಇನ್ನು ಹನ್ನೊಂದು ಕಡೆ ಎಲ್ಲ ಒಟ್ಟಿಗೆ ಸೇರಿ ದೇವೂರಲ್ಲಿ ನಾವು ಈ ದಿವಸ ಇನಾಗ್ರೇಟ್ ಮಾಡಿದ್ದೇವೆ. ಆದ್ದರಿಂದ ನಾನು ಇಲ್ಲಿ ಸೇರುವಂತಹ ಎಲ್ಲ ನನ್ನ ತಾಯಿಯಂದ್ರು ಅಕ್ಕ ತಂಗಿಯರಿಗೆ ಮನವಿಯನ್ನು ಮಾಡ್ತೇನೆ. ದೇಬೂರಿನಲ್ಲಿ ಈ ದಿವಸ ನಾವೇನು ಓಪನ್ ಮಾಡಿದ್ದೇವೆ, ಇದರ ಸದುಪಯೋಗವನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಳಿ. ಅದೇ ರೀತಿ ಬೇರೆ ಕೇಂದ್ರಗಳಿಂದ ತಾವೆಲ್ಲರೂ ಕೂಡ ಬಂದಿದ್ರೆ ತಾವು ಕೂಡ ಅಲ್ಲಲ್ಲಿನ ಕೇಂದ್ರಗಳಿಗೆ ತಾವು ಭೇಟಿಯನ್ನು ನೀಡಿ ಆ ಏನು ಇದು ಕೊಡ್ತಾ ಇದ್ದಾರೆ, ಏನು ಫಂಕ್ಷನಾಲಿಟೀಸ್ ಕೊಡ್ತಾ ಇದ್ದಾರೆ, ಏನು ತಮಗೆಲ್ಲರಿಗೂ ಶಿಶುಪಾಲನಾ.